ಮುಂಬರುವ ನವೆಂಬರ್ನಲ್ಲಿ ನಡೆಯಲಿರುವ ಬೆಂಗಳೂರು ಟೆಕ್ ಸಮ್ಮಿಟ್ 2025ರ ಕುರಿತು ಸಂವಾದ ಏರ್ಪಡಿಸಿದ್ದ ಬೆಂಗಳೂರು ಖಾಸಗಿ ಹೋಟೆಲ್ನ ಬಳಿ ಡಿಸಿಎಂ ಡಿ.ಕೆ ಶಿವಕುಮಾರ್ ಅವರು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದರು.
ಸಿ, ನಿನ್ನೆ ನನಗೆ ಎರಡು ಪ್ರೋಗ್ರಾಮ್ ಇತ್ತು ಇಲ್ಲಿ.
ಸರ್, ಅಣ್ಣ ತಿಂತ ಏ ಅಣ್ಣ,
ನಾನು welcome ಮಾಡಬೇಕಾಗಿತ್ತು. ಸೊ ಅವರು they cancel the program. ಇನ್ನೊಂದು ಪೊಲಿಟಿಕಲ್ ಪ್ರೋಗ್ರಾಮ್ ಅವ್ರು ಇಟ್ಕೊಂಡಿದ್ರು, ಅದು ಕ್ಯಾನ್ಸಲ್ ಆಯ್ತು ಅವ್ರದ್ದು.
ಕ್ಯಾಮ್ರಾ ಬರ್ತೀನಿ, ಹಿಂದೆ ತಗೋಣ. ಹಿಂದೆ
ಸೊ ಅದಕ್ಕೆ ರೈಲ್ವೆ ಮಿನಿಸ್ಟರ್ ಕೇಳಿ welcome ಮಾಡ್ತೀರಾ, ಆಯ್ತು ಮಾಡಿ, ನೋ ಪ್ರಾಬ್ಲಮ್ ಅಂತ ಹೇಳ್ದ.
ಅಣ್ಣ, ಮಂಜಣ್ಣ. ಸರಿ, ಆಯ್ತು.
ಸೊ ಅದಕ್ಕೆ ನಂದು welcome ಹೋಯ್ತು, ನಾನು ಮಾತಾಡೋದು ಹೋಯ್ತು. It is my department, I am the minister, Bangalore minister, ಬ್ಯಾಂಗ್ಳೂರಲ್ಲಿ ಪ್ರೋಗ್ರಾಮ್. ಸೊ ಅದಕ್ಕೆ ನಾನೇ ನನ್ನ ರೆಪ್ರೆಸೆಂಟೇಷನ್ ಸ್ಟೇಟಿಂದ ಏನು ಹೇಳಬೇಕು ಅಂತೇಳಿ ಅದನ್ನು ಅವ್ರಿಗೆ ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀನಿ. He said that you will look out, but one thing is that he has ಬೆಂಗಳೂರಲ್ಲಿ ಏನು ಅನ್ನೋದನ್ನ, ಬೆಂಗಳೂರು ವಿಚಾರ ಏನು, ಬೆಂಗಳೂರು ಎಷ್ಟು ಇಂಪಾರ್ಟೆಂಟು, ಇಡೀ ಪ್ರಪಂಚವನ್ನ ಭಾರತವನ್ನ ಬೆಂಗಳೂರು ಮುಖಾಂತರ ನೋಡಬೇಕು ಅನ್ನೋದು ಕೂಡ ಅವರು ಪ್ರತಿಪಾದನೆ ಮಾಡಿ ಅವರೇ ಒಪ್ಕೊಂಡಿದ್ದಾರೆ. ಅಂದ್ರೆ ನಾನು ಒಬ್ಬನೇ ಮಾಡಿದ್ದೀನಿ, ನಮ್ಮ ಸರ್ಕಾರನೇ ಮಾಡ್ತು ಅಂತಲ್ಲ, ಎಲ್ಲ ಸರ್ಕಾರಗಳು ಸೇರಿ ಈ ಕೆಲಸವನ್ನ ಮಾಡ್ಕೊಂಡು ಬಂದಿದೆ. ಇದಕ್ಕೆ ದುಡ್ಡು ಬೇಕು. ಈ ಬಿಜೆಪಿ ಯಾರ ಕೆಲವರೆಲ್ಲ ಖಾಲಿ ಟ್ರಂಕ್ಗಳೆಲ್ಲ, ಖಾಲಿ ಟ್ರಂಕ್ಗಳು, ಖಾಲಿ ವೆಸಲ್ಸ್ ಕೆಲವೆಲ್ಲ ಇದೆ. ನನ್ನ ಹೆಸರುಗಳು ಹೇಳಕ್ ಇಷ್ಟ ಇಲ್ಲ. They are making more noise, ಜಾಸ್ತಿ ಶಬ್ದ ಮಾಡ್ತಾ ಇದೆ. ಅದಕ್ಕೆ ಅವ್ರಿಗೂ ಎಲ್ಲ ನಾನು ಕಳ್ಸ್ಕೊಡ್ತಾ ಇದ್ದೀನಿ, ನೀವು ಪಾರ್ಲಿಮೆಂಟ್ ಅಲ್ಲಿ ಮಾತಾಡಿ, ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿ, ನೀವು 10 ರೂಪಾಯಿ ದುಡ್ಡು ತಗೊಬನ್ನಿ ಸಾಕು ಅಂತ. ಒಬ್ರು 1 ರೂಪಾಯಿ ದುಡ್ಡು ತರಕ್ಕೆ ಆಸಕ್ತಿನೂ ತೋರಿಸಿಲ್ಲ, ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಕ್ಕೆ ಹೇಳಿಲ್ಲ, 1 ರೂಪಾಯಿ ಹಣ ತಂದಿಲ್ಲ, ಫೈನಾನ್ಸ್ ಮಿನಿಸ್ಟರ್ ತಂದಿಲ್ಲ. ನಮ್ಮ ರಾಜ್ಯಕ್ಕೆ ಯಾವ, ಅದು ಎಸ್ಪೆಷಲಿ ಬೆಂಗಳೂರಿಗಂತೂ ಏನೂ ಇಲ್ಲ. ಅದಕ್ಕೆ ನಾನು ಪ್ರೈಮ್ ಮಿನಿಸ್ಟರ್ಗೆ ನೀವು ಇದನ್ನ ನೀವು ನೋಡ್ಲೇಬೇಕು, ರಿಕ್ವೆಸ್ಟ್ ಮಾಡಬೇಕು, ನಾನು ಖಂಡಿತ ನೋಡ್ತೀನಿ ಅಂತ ಅವ್ರು ಹೇಳಿದ್ದಾರೆ. ನನಗೆ ಭರವಸೆ ಇದೆ. ಅವ್ರು ಮಾತಾಡಿದ್ದ ಶೈಲಿ ನೋಡಿದ್ರೆ ಬೆಂಗಳೂರು ಇಂಪಾರ್ಟೆನ್ಸ್ ಬಗ್ಗೆ ಅಂತಂದ್ರೆ it is a global city ಅನ್ನೋದನ್ನ ಅವರು ಒಪ್ಕೊಂಡಿದ್ದಾರೆ. ಸೊ ಬೆಂಗಳೂರು ಭಾರತನ ಪ್ರತಿನಿಧಿಸ್ತದೆ ಅನ್ನೋದನ್ನು ಕೂಡ ಅವರು ಹೇಳಿದ್ದಾರೆ. ಸೊ I think ನಾನು ಏನ್ ಕೊಡಬೇಕು ಅದನ್ನ ಕೊಟ್ಟಿದ್ದೀನಿ, ನಿಮ್ಗೂ ಎಲ್ಲ ತಿಳಿಸಿದ್ದೀನಿ.
ಸರ್, ರಾಹುಲ್ ಗಾಂಧಿ ಅವರಿಗೆ ಎಲೆಕ್ಷನ್ ಕಮಿಷನ್ ನೋಟಿಸ್ ಕೊಟ್ಟಿದೆ ಸರ್, ದಾಖಲಾತಿ ಕೊಡಿ ಅಂತ.
ಕೊಡ್ಲಿ, ಅವು ಯಾರು ನೋಟಿಸ್ ಕೊಡಕ್ಕೆ? ನಾವು ನೋಟಿಸ್ ಕೊಟ್ಟಿರೋದು. We have powers to give notice, we will give notice sir. He doesn't have any powers to give us notice. ಯಾವ ಅಫಿಡವಿಟ್ ಕೊಡಬೇಕು? ನಾವು ಪ್ರಜಾಪ್ರಭುತ್ವದಲ್ಲಿ ಚುನಾವಣೆ ಗೆದ್ದಿದ್ದೀವಿ, ನೀನ್ ನ್ಯಾಯಬದ್ಧವಾಗಿ ಎಲೆಕ್ಷನ್ ಮಾಡಬೇಕು ಅಂತ ನಿಮ್ಗೆ ಅವಕಾಶ ಇದೆ ಹೊರತು ನೀವು ನಮ್ಗೆ ನೋಟಿಸ್ ಕೊಡೋ ಹಕ್ಕಿಲ್ಲ. ಏನಿದ್ರು ಕಾನೂನು ಉತ್ತರ ಕೊಡ್ತೀವಿ. ನನಗೆ ತಿಳಿದಂತೆ
ಲೋಗೋ ಡೌನ್ ಮಾಡ್ರಿ ಸುನೀಲ್.
ಇದು ಪಕ್ಷದ ನಿರ್ಧಾರ. ನನಗೆ ಏನು ವಿಚಾರ ಗೊತ್ತಿಲ್ಲ. ಸೊ ನಾನು ಚೀಫ್ ಮಿನಿಸ್ಟರ್ನ ಕೇಳಿದೆ, ಅವ್ರಿಗೆ ಬಂದ ಮಾಹಿತಿ ನನಗೆ. ಸೊ ಇಷ್ಟು ಮಾತ್ರ ನನ್ಗೆ ಗೊತ್ತು, ಬೇರೆ ಯಾವ ವಿಚಾರ ನನಗೆ.
ಅನಿಲ್, ಲೋಗೋ ಡೌನ್ ಮಾಡ್ರಿ ಒಂಚೂರು, ಏನಾಗಲ್ಲ. ಹಾ.
ಯಾಕೆಂದ್ರೆ ನನಗೆ ಶಾಸಕರು ಮಂತ್ರಿಗಳು ನನ್ನ ವ್ಯಾಪ್ತಿಗೆ ಬರುವುದಿಲ್ಲ. ಶಾಸಕರು ಆರ್ಡಿನರಿ ಶಾಸಕರಾದ್ರೆ ಏನಾದ್ರು ಸಣ್ಣ ಪುಟ್ಟ ನೋಟಿಸ್ ಕೊಡೋದು ಮತ್ತೊಂದೇನಾದ್ರು ಅಶಿಸ್ತುಗಳಿದ್ರೆ ಆಗ್ತದೆ.
ಲೋಗೋ ತೋರ್ಸಕ್ಕಿಲ್ಲ, ಯಾವ್ದು ಲೋಗೋನೇ ಇಲ್ವಾ ನಮ್ದು?
ಅದು ಬಿಟ್ರೆ CLP ನಾಯಕರೇ ಶಾಸಕರ ಮೇಲೆ ನಿಯಂತ್ರಣ ಮಾಡೋದು.
ಸುಖೇಶ್, ಲೋಗೋ
ಯಾವ ಕಾರಣಕ್ಕಾಗಿ ಅವ್ರನ್ನ ವಜಾಗೊಳಿಸಲಾಗಿದೆ ಅನ್ನುವಂಥದ್ದು, ಯಾವ ಪರ್ಟಿಕ್ಯುಲರ್ ರೀಸನ್ ಏನು ಸರ್?
ಸುಖೇಶ್, ಲೋಗೋ ಕಾಣಿಸ್ತಾ ಇಲ್ಲ.
ರಾಜಣ್ಣ ನನ್ನ ಆಪ್ತ ಮಿತ್ರರು, ನನ್ನ ಸ್ನೇಹಿತರು. 25 ವರ್ಷದಿಂದ ಜೊತೆಗೆ ರಾಜಕಾರಣ ಮಾಡ್ಕೊಂಡು ಬಂದಿದ್ದು. ನನಗೂ ಮನಸ್ಸಿಗೆ ಬಹಳ ನೋವಾಗ್ತದೆ. ಏನು ಮಾಡೋಕ್ಕಾಗಲ್ಲ, ಪಕ್ಷ ತೀರ್ಮಾನ.
ಕಾರಣ ಇಲ್ಲ, ಯಾಕೆ ವಜಾ ಮಾಡಿದ್ದು ಅಂತ ಕಾರಣ ಏನು ಅಂತ?
ನನಗೆ ಗೊತ್ತಿಲ್ಲ ಅದು.
ಸರ್, ತಾವು ಪಕ್ಷದ ಸರ್.